ಬೆಳಗಾವಿಗೆ ತಟ್ಟಿದ ಸಾರಿಗೆ ಸಿಬ್ಬಂದಿ ಮುಷ್ಕರದ ಎಫೆಕ್ಟ್. ಮುಷ್ಕರದ ಭಯದಿಂದ ಪ್ರಯಾಣವನ್ನ ಮುಂದೂಡ್ತಾ ಇದ್ದಾರೆ ಜನ. ಪ್ರಯಾಣಿಕರಿಲ್ಲದೆ ಬಿಕೋ ಅಂತಿದೆ ಕೇಂದ್ರ ಬಸ್ ನಿಲ್ದಾಣ. ಬೆಳಗಾವಿಯಿಂದ ನಿತ್ಯ 1400 ಬಸ್ಗಳ ಕಾರ್ಯಾಚರಣೆ ಆಗ್ತಾ ಇತ್ತು. ಗೋವಾ, ಮಹಾರಾಷ್ಟ್ರ ಸೇರಿ ರಾಜ್ಯದಾದ್ಯಂತ 1400 ಬಸ್ನ ಸಂಚಾರ ಆಗ್ತಾ ಇತ್ತು. ಬೆಳಗಾವಿ ಡಿಪೋದಿಂದಲೇ 300ಕ್ಕೂ ಹೆಚ್ಚು ಬಸ್ ಕಾರ್ಯಾಚರಣೆ ಮಾಡ್ತಾ ಇತ್ತು. ಎಂದಿನಂತೆ ಕರ್ತವ್ಯಕ್ಕೆ ಹಾಜರಾಗಿರುವಂತದ್ದು ಕೆಎಸ್ಆರ್ಟಿಸಿ ಸಿಬ್ಬಂದಿ. ಮುಖಂಡರ ನಿರ್ಧಾರದಂತೆ ಹೋರಾಟವನ್ನ ಮಾಡ್ತೀವಿ ಅಂತ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಬೆಳಗಾವಿಗೆ ತಡ್ತಾ ಇದೆ ಸಾರಿಗೆ ಸಿಬ್ಬಂದಿಯ ಮುಷ್ಕರದ ಎಫೆಕ್ಟ್. ನಾನು ಆಗ್ಲೇ ಹೇಳ್ತಾ ಇದ್ದೆ, ಇವತ್ತಿನಿಂದಲೇ ಸ್ವಲ್ಪ ಸಮಸ್ಯೆ ಶುರು ಆಗ್ಬೋದು, ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಿ ಪ್ರಯಾಣ ಮಾಡೋದಕ್ಕಿಂತ ಮುಂಚೆ ಅಂತ. ಈ ಕಡೆ ಅಯ್ಯೋ ಮುಷ್ಕರ ಅಂತೆ, ಬಸ್ ಇರಲ್ವೇನೋ, ಯಾಕೆ ಸುಮ್ಮನೆ ಹೋಗಿ ಕಾಯೋದು ಅಂತ ಕೆಲವರು ಹೋಗ್ತಾನೆ ಇಲ್ಲ. ಇನ್ ಕೆಲವು ಕಡೆಗೆಲ್ಲಿ ನಾವ್ ಏನ್ ಮಾಡ್ಬೇಕು ಅಂತ ನೌಕರರೇ ಗೊಂದಲದಲ್ಲಿದ್ದಾರೆ. ಸರ್ಕಾರದವರು ಒಂಥರ ಹೇಳ್ತಾ ಇದ್ದಾರೆ, ಇವ್ರ ಮುಖಂಡರುಗಳು ಒಂಥರ ಹೇಳ್ತಾ ಇದ್ದಾರೆ. ಸೊ ಏನ್ ಮಾಡ್ಬೇಕು ಅಂತ ಅವ್ರುಗಳೇ ಗೊಂದಲದಲ್ಲಿ ಇದ್ದಾರೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಾಗಿದೆ ಬೆಳಗಾವಿಯಲ್ಲಿ. ಎಸ್ ನೋಡಿ, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ ಬನ್ನಿ.
ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ಒತ್ತಾಯಿಸಿ ಇವತ್ತು ಏನು ಬೆಂಗಳೂರು ಚಲೋ ಕರೆ ಕೊಟ್ಟಿರ್ತಕ್ಕಂಥ ಸಾರಿಗೆ ನೌಕರ ಮುಷ್ಕರದ ಎಫೆಕ್ಟ್ ಏನಿದೆ ಅದು ಕುಂದಾನಗರಿ ಬೆಳಗಾವಿಯಲ್ಲಿ ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ ಬೆಂಗಳೂರು ಚಲೋ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾರಿಗೆ ನೌಕರರು ಕೆಲವೊಂದಿಷ್ಟು ಆಯ್ದ ಮುಖಂಡರು ಮಾತ್ರ ಒಂದು ಬೆಂಗಳೂರು ಹೋಗಿದ್ರೆ ಇವತ್ತು ಸಾರಿಗೆ ಏನು ಸಂಚಾರದಲ್ಲಿ ವ್ಯತ್ಯಯ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಕುಂದಾನಗರಿ ಬೆಳಗಾವಿಯಲ್ಲಿ ಏನಂದ್ರೆ ಪ್ರಯಾಣಿಕರ ಸಂಖ್ಯೆ ಏನಂದ್ರೆ ಕಡಿಮೆ ಕಾಣಿಸ್ತಕ್ಕಂಥ ನಾನು ತೋರಿಸ್ತಾ ಇದ್ದೀನಿ. ಇದು ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇವೆ. ಯಾಕಂದ್ರೆ ಪ್ರಮುಖವಾಗಿ ಏನಂದ್ರೆ ಇಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಕೂಡ ಒಂದು ಬಸ್ಗಳ ಸಂಚಾರ ಆಗುತ್ತೆ. ನಾನು ತೋರಿಸ್ತಾ ಯಾವ ರೀತಿ ಒಂದು ಪ್ರಯಾಣಿಕರ ಸಂಖ್ಯೆ ಏನು ಕಡಿಮೆ ಆಗಿರ್ತಕ್ಕಂಥದ್ದು. ಯಾಕಂದ್ರೆ 38 ತಿಂಗಳ ಒಂದು ಬಾಕಿ ವೇತನ ಸೇರಿದಂತೆ ಜೊತೆಗೆ ಏನು ವೇತನ ಪರಿಷ್ಕರಣೆ ಆಗಿರ್ಬೋದು, ವಿವಿಧ ಬೇಡಿಕೆಗಳನ್ನ ಒತ್ತಾಯಿಸಿ ಒಂದು ಇವತ್ತು ಏನು ಬೆಂಗಳೂರು ಚಲೋ ಕರೆ ಕೊಡಲಾಗಿದೆ. ಸರ್ಕಾರ ನಿನ್ನೆ ಅಷ್ಟೇ ಒಂದಿಷ್ಟು ಅಧಿಕೃತ ಆದೇಶ ಹೊರಡಿಸಲಾಗಿದೆ. ಅಧಿಕೃತ ಆದೇಶ ಹೊರಡಿಸಿದ್ರು ಕೂಡ ಇವತ್ತು ಕೇವಲ ಮುಖಂಡರಷ್ಟೇ ಮಾತ್ರ ಒಂದು ಸಾಂಕೇತಿಕ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಿರ್ತಕ್ಕಂಥದ್ದು. ಇವತ್ತು ಸಂಜೆ 4 ಗಂಟೆಗೆ ಒಂದು ಹೋರಾಟದ ಸ್ಪಷ್ಟವಾದಂಥ ಒಂದು ಚಿತ್ರಣ ಗೊತ್ತಾಗುತ್ತೆ. ಯಾಕಂದ್ರೆ ಒಂದ್ ವೇಳೆ ಏನೋ ಸಾರಿಗೆ ನೌಕರ ಮುಷ್ಕರ ಮುಂದುವರ್ಸೋದು ಏನಾದರೂ ಮುಂದುವರ್ಸಿದ್ರೆ ಆಗ ರಾಜ್ಯಾದ್ಯಂತ ಬಸ್ ಸಂಚಾರದ ವ್ಯತ್ಯಯ ಉಂಟಾಗುತ್ತೆ. ಸಾರಿಗೆ ಈ ಹಿಂದೆ ಕೂಡ ಇದೇ ರೀತಿ ದಿಢೀರ್ ಮುಷ್ಕರ ಮಾಡಿದ್ರಿಂದ ಸಾರ್ವಜನಿಕರು ಸಾಕಷ್ಟು ಪರದಾಡಿದ್ರು. ಆ ಒಂದು ಕಾರಣಕ್ಕಾಗಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯ ಹೋಗುವುದು ಸೇರಿದಂತೆ ರಾಜ್ಯದ ನಾನಾ ಭಾಗಗಳು ಹೋಗುವಂಥ ಪ್ರಯಾಣಿಕರು ಎಲ್ಲರೂ ಕೂಡ ಒಂದು ಏನು ಇವತ್ತು ಹೊರಗೆ ಬಿದ್ದಿಲ್ಲ ಅಂತ ಹೇಳ್ಬೋದು. ಒಂದ್ ವೇಳೆ ಬಸ್ ಮುಷ್ಕರ ಆರಂಭ ಆದ್ರೆ ಬಸ್ನಲ್ಲಿ ವ್ಯತ್ಯಯವಾದ್ರೆ ಪರದಾಡಬೇಕಾದಂಥ ಸನ್ನಿವೇಶ ಇರುವಂಥ ಒಂದು ಆತಂಕ ಇರ್ತಕ್ಕಂಥ. ನಮ್ಮ ಜೊತೆ ಮಾತಾಡೋದಕ್ಕೆ ಬೆಳಗಾವಿ KSRTC DC ಆದಂಥ ಗುಡೇನವ್ರ ಸರ್ ಅವ್ರ ಕಣ. ಸರ್, ಇವತ್ತೇನು ಜನನೂ ಇಲ್ಲ ಮತ್ತು ಎಷ್ಟು ಜನ ಗೈರಾಗಿದ್ದಾರೆ, ಏನಾದರೂ ಮಾಹಿತಿ ಇದೆಯಾ?
ಸರ್, ಇವತ್ತು ಎಂದಿನಂತೆ ನಮ್ಮ ಕಾರ್ಯಾಚರಣೆ ನಿಲ್ದಾಣದಿಂದ ನಾರ್ಮಲ್ ಆಗಿದೆ. ಇಲ್ಲಿವರೆಗೆ 331 ಸಾರಿಗೆಗಳು ನಿರ್ಗಮಿಸಬೇಕಾಗಿತ್ತು. 331 ಸಾರಿಗೆಗಳು ನಿರ್ಗಮನವಾಗಿರುತ್ತದೆ. ಈ ಮುಷ್ಕರದ ಹಿನ್ನೆಲೆಯಲ್ಲಿ ಎಲ್ಲ ಕಡೆಗಳಿಂದ ಕೇವಲ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಪದಾಧಿಕಾರಿಗಳು ಬೆಂಗಳೂರಿಗೆ ಹೋಗಿದ್ದಾರೆ. ಇನ್ನುಳಿದ ಎಲ್ಲ ಸಿಬ್ಬಂದಿಗಳು ತಮ್ಮ ತಮ್ಮ ಕರ್ತವ್ಯಕ್ಕೆ ಬಂದು ಹಾಜರಾಗಿ ಎಲ್ಲ ಬಸ್ಗಳ ಕಾರ್ಯಾಚರಣೆ ಮಾಡಿರುತ್ತಾರೆ.
ಸರ್, ಈಗ ಪ್ರಮುಖವಾಗಿ ಇಲ್ಲಿಂದ ಕರ್ನಾಟಕ, ಮಹಾರಾಷ್ಟ್ರ, ಗೋವಾಕ್ಕೆ ಇಲ್ಲಿಂದ ಬಸ್ ಹೋಗ್ತಾವೆ ಸರ್. ಒಂದ್ ದಿವಸ ಎಷ್ಟು ಕಾರ್ಯಾಚರಣೆ ಆಗ್ತಾವೆ ಸರ್?
ಸರ್, ಒಂದ್ ದಿವಸ ಈ ಬಸ್ ನಿಲ್ದಾಣದಿಂದ 1465 ನಿರ್ಗಮನಗಳು ಇದಾವೆ. ಅದರಲ್ಲಿ ಯಾವುದೇ ವ್ಯತ್ಯಯ ಆಗುವುದಿಲ್ಲ ಈ ದಿನದಂದು.
ಸರ್, ಇವತ್ತು ಯಾವುದೂ ಆಗಂಗಿಲ್ಲ. ಸಂಜೆ 4 ಗಂಟೆಗೆ ಏನಾದ್ರು ಮುಷ್ಕರ ಮುಂದೆ ಕರೆ ಕೊಟ್ರೆ ಅವಾಗ ಯಾವ ರೀತಿ ಸನ್ನಿವೇಶ ನಿರ್ಮಾಣ?
ಇಲ್ಲ, ನಾವು ಎಲ್ಲರಿಗೂ ಮುಂಚಿತವಾಗಿಯೇ ಬುಕ್ ಮಾಡಿ ಅವರ ಸಹಿಗಳನ್ನ ಪಡೆದಿದ್ದೇವೆ. ಸಾಯಂಕಾಲನೂ ಯಾವುದೇ ಕಾರ್ಯಾಚರಣೆ ವ್ಯತ್ಯಯ ಆಗುವುದಿಲ್ಲ.
ಸರ್, ಪ್ರಯಾಣಿಕರು ಕಡಿಮೆ ಅನ್ಸಲ್ವಾ ಸರ್? ಯಾವತ್ತಲೂ ಕೇಂದ್ರ ಬಸ್ ನಿಲ್ದಾಣ ತುಂಬಿ ತುಳುಕ್ತಾ ಇತ್ತು ಪ್ರಯಾಣಿಕರಿಂದ. ಇವತ್ತು ಆ ಜನ ಇಲ್ಲ, ಭಯ ಎಲ್ಲಿ ಹೆದರಿ ಬಂದಿಲ್ಲ ಅಂತೀರಿ?
ಹೌದೌದು, ಸ್ವಲ್ಪ ಪ್ರಯಾಣಿಕರ ಜನದಟ್ಟಣೆ ಕಡಿಮೆ ಇದೆ. ಬಹುಶಃ ಮುಷ್ಕರದ ಸುದ್ದಿ ತಿಳ್ಕೊಂಡು ಜನ ಕಡಿಮೆ ಬಂದಿರ್ತಾರಂತ ಅನ್ಸುತ್ತೆ. ಬಟ್ ಮಧ್ಯಾಹ್ನದ ಹೊತ್ತಿಗೆ ಹೆಚ್ಚಿಗೆ ಆಗುವ ನಿರೀಕ್ಷೆಯಲ್ಲಿ ಇದ್ದೀವಿ ನಾವು.
ಇದು ಏನಂದ್ರೆ ಬೆಳಗಾವಿ KSRTC DC ಅವರು ಹೇಳುವಂತ ಮಾತು. ಸರ್, ಏನ್ ಸರ ಹೋರಾಟ ಯಾವ ರೀತಿ ಮಾಡ್ತೀರಿ?
ಸರ್ ಏನೇ ಅಯ್ಯೋರು ಸರ, ಇವತ್ತು 4 ಗಂಟೆ ತನಕ ಅವ್ರು ಅವಧಿ ಕೊಟ್ಟಾರ ಸರ.
ಇವತ್ತೇನು ಕರ್ತವ್ಯ ಕೈಗಾರಾಗಿರಲ್ಲ.
ಅವರ ನಮ್ಮ
ಮುಖಂಡ್ರು
ಮುಖಂಡ್ರು ಏನು ಅದು ಚರ್ಚೆ ಮಾಡಿ ಮಾತಾಡಿ ಏನು ನಿರ್ಣಯ ತೊಗೋತಾರೆ ರೀ. ಅದರ ನಂತರ
ಈಗ ಸರ್ಕಾರ 26 ತಿಂಗಳು ಘೋಷಣೆ ಮಾಡೈತಿ, 1ನೇ ತಾರೀಕಿಗೆ ನಿಮ್ಮ ಪಗಾರ ಜಾಸ್ತಿ ಮಾಡ್ತೀನಿ ಅಂತ ಹೇಳೈತೆ. ಅದಕ್ಕೆ ಒಪ್ಪಿಗೆ ಆಯ್ತೋ ಹೆಂಗ?
ಇನ್ನೇನು ಎಲ್ಲ ಮುಖಂಡ್ರ ಜೊತೆ ಅವ್ರು ಏನು ಮಾತಾಡ ಅವ್ರ ಮ್ಯಾಗ ಸರ್.
ಅವ್ರೇನ್ ಮಾತಾಡ
ನಮ್ಮದು ಹಂಗೇನು ಒಪ್ಪಿಗೆ ಇಲ್ಲ ರೀ. 38ರಿಂದ ಕೊಡ್ಬೇಕು ನಮ್ಮದು, 38 ತಿಂಗಳ ಅರೇಂಜ್ ಕೊಡ್ಬೇಕು ರೀ. ಆದರೂ ಎಲ್ಲ ಮುಖಂಡರು ಏನು ನಿರ್ಣಯ ತೊಗೋತಾರೆ ಅದ್ರ ಮ್ಯಾಗ ಸರ್.
ಈಗ ಪ್ರಯಾಣಿಕರು ನೋಡ್ರೆ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಐತಲ್ರಿ ಇವತ್ತು ಮುಷ್ಕರ.
ಸ್ವಲ್ಪ ಸ್ವಲ್ಪ ಕಡಿಮೆ ಸರ್ ಅವತ್ತು.
ಇದು ಏನಂದ್ರೆ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇರ್ತಕ್ಕಂಥ ಕುರ್ಚಿಗಳು ಖಾಲಿ ಖಾಲಿ ಇರ್ತಕ್ಕಂಥದ್ದು. ಅಂದ್ರೆ ಸಾರಿಗೆ ನೌಕರರ ಮುಷ್ಕರದ ಒಂದು ಭಯ ಏನಿದೆ, ಆ ಭಯದ ಹಿನ್ನೆಲೆಯಲ್ಲಿ ಒಂದು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇರ್ತಕ್ಕಂಥ ದೃಶ್ಯಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕುರ್ಚಿಗಳು ಖಾಲಿ ಖಾಲಿಯಾಗಿರ್ತಕ್ಕಂಥ ದೃಶ್ಯಗಳು ತೋರಿಸ್ತಾ ಇದ್ದೀನಿ. ಅಂದ್ರೆ ಪ್ರಮುಖವಾಗಿ ಬೆಂಗಳೂರು ಚಲೋ ಕರೆ ಕೊಟ್ಟಿರ್ತಕ್ಕಂಥದ್ದು ಮತ್ತು ಸಾರಿಗೆ ನೌಕರರು ಇವತ್ತಿಂದ ಪ್ರತಿಭಟನೆ ಮಾಡ್ತಾರೆ ಅನ್ನುವಂಥ ಒಂದು ಆತಂಕದಿಂದ ಸಾಕಷ್ಟು ಜನ ಪ್ರಯಾಣಿಕರು ಏನು ಇವತ್ತು ತಮ್ಮ ಪ್ರಯಾಣವನ್ನು ಮುಂದೂಡಿದ್ದಾರೆ ಅಂತ ಹೇಳ್ಬೋದು. ಆ ರಮಣ ಮಂಡಿ ಜೊತೆ ಶ್ರೀಧರ್ ಕೊಟ್ಟಾರ, TV5 Belagavi.